ಹಲಸಿನ ವೃಕ್ಷ ಮತ್ತು ಹಲಸಿನ ಹಣ್ಣಿನ ಸಂಭಾಷಣೆ ಕುರಿತಂತೆ ಇದಕ್ಕೆ ಸಂಬಂಧಿಸಿದ ಚಿತ್ರ ಹಲಸಿನ ಹಣ್ಣಿನ ಚಿತ್ರವನ್ನು ಮುನ್ನಾಯಿಸಿರುವೆನು. ಇದು ನನಗೆ ಪ್ರೇರಣೆ ನೀಡಿದ ಚಿತ್ರ. ಈ ವಾಚನಕ್ಕೆ ತಮ್ಮ ಹಿರಿಯ ಮಿತ್ರರಾದ ಶ್ರೀ ಶೃಂಗೇಶ್ವರ ಶರ್ಮಾ ಅವರು ತನ್ನ ಕರಡು ಪ್ರತಿಯನ್ನು ತಿದ್ದುಪಡಿ ಮಾಡಿ ಪರಿಷ್ಕರಿಸಿ ಸಹಾಯ ಮಾಡಿದ್ದಾರೆ. ಅವರಿಗೆ ನಾನು ಆಭಾರಿಯಾಗಿದ್ದೇನೆ. ಈಗ ವಾಚನ. ಎಲೆ ಹಲಸಿನ ಕುಡಿಯೇ, ಇದು ನಾಮ, ವಾಚನಾಮ. ಎಲೆ ನನ್ನಲ್ಲೇ ಮೊಳಕೆಯೊಡೆದ ಫಲವೇ, ಎಷ್ಟೊಂದು ಬೆಳೆದು ಬಿಟ್ಟೆ ಆಳೆತ್ತರಕ್ಕೆ. ಮಣಬಾರದಿ ನನ್ನ ಸಣ್ಣ ರಂಬೆಯೊಂದರಲ್ಲಿ ಜೋತಾಡಿ ಬೆಳೆದ ಕುಡಿ. ಅಲ್ಲದೆ ನೀನು ನನ್ನ ಕೊಂಡಿಯಿಂದ ಕಳಚಿಕೊಳ್ಳುವ ಕೊಳ್ಳುವ ಮೊದಲೇ ನಿನ್ನ ಒಕ್ಕಳಿನಿಂದ ನಿನ್ನ ಮುಂದಿನ ಸಂತತಿ ಕುಡಿ ಈಗಾಗಲೇ ಮೊಳಕೆ ಮಾಡಿರುವೆ. ಏಕೆ ಇಷ್ಟು ಆತುರ ಕಾತುರ? ನಿನ್ನ ಮುಂದಿನ ಸಂತತಿ ಬೆಳೆಸಿ ಪೋಷಿಸುವ ಹೊಣೆ ಹೊತ್ತಿಕೊಳ್ಳುವಿಕೆ ಈಗಲೇ? ನಿನ್ನನ್ನು ಕತ್ತರಿಸಿ ಇಳಿಸಿದಾಗ ನನ್ನ ಕಣ್ಣಂಚಿನಿಂದ ಎರಡು ಹನಿ ತೊಟ್ಟಿ. ನಿನ್ನ ಆಯಸ್ಸು ಹೆಚ್ಚೆಂದರೆ ಇನ್ನೆರಡು ದಿನ ಅಷ್ಟೇ. ಭೀಮಕಾಯದ ನಿನ್ನನ್ನು ಮಾನವ ಕಡಿದು ಕೊಚ್ಚಿ ತಿಂದು ಸಂಭ್ರಮಿಸುವನಲ್ಲ ಎಂದು ಕಣ್ಣೀರಿಟ್ಟಿದೆ. ಅವನು ನನ್ನನ್ನು ಬುಡಸಹಿತ ಕಡಿದು ತನ್ನ ಪಲ್ಲಂಗ ಮಾಡಿಕೊಳ್ಳುವ ದಿನವೇನೂ ದೂರವಿಲ್ಲ. ಸಿಕ್ಕಿದ್ದೆಲ್ಲವನ್ನೂ ಕಬಳಿಸುವುದೇ ಮಾನವನ ಹುಟ್ಟುಗುಣವಲ್ಲವೇ ಹುಟ್ಟುಗುಣವಲ್ಲವೇ? ನಮ್ಮೆಲ್ಲರ ಮಹಾತಾಯೆ ವಸುಂಧರೆ ಎಲ್ಲರಂತೆ ನನಗೂ ತಾಯಿಯೇ ತಾನೇ? ಆನಾದಿ ಕಾಲದಿಂದಲೂ ಆಕೆ ತನ್ನ ಮೇಲೆ ಅಸಂಖ್ಯ ಜೀವಿಗಳ ಭಾರ ಹೇರಿಸಿಕೊಂಡು ಹೆತ್ತು ಹೊತ್ತು ಸಾಕಿ ಸಲಹಿ ತನ್ನ ಕರ್ತವ್ಯ ಕ್ಷಮತೆ ಕಾಪಾಡಿಕೊಂಡು ಬಂದಿದ್ದಾಳೆ. ಆದರೆ ಅವನು ತಾಯಿ ವಸುಂಧರೆಗೆ ಕೊಡಬಾರದ ಕಿರುಕುಳ ಕೊಟ್ಟು ವಿನಾಕಾರಣ ಹಿಂಸಿಸಿ ಪ್ರಕೃತಿ ಪರಿಸರ ಕಲುಷಿತಗೊಳಿಸುತ್ತಿರುವನಲ್ಲ. ಜೀವ ಸಂಕುಲನಗಳ ಮೇಲೆ ತನ್ನ ಅಹಂಕಾರ ದರ್ಪ ಹೇರುತ್ತಾ ಸೊಕ್ಕಿನಿಂದ ಮೆರೆಯುತ್ತಿರುವವನಲ್ಲ. ಅವನನ್ನು ಸರಿದಾರಿಗೆ ತರಲು ಮಾರ್ಗ ತರಲು ಮಾರ್ಗವಾದರೂ ಯಾವುದಿದೆ ಹೇಳಬಲ್ಲೆಯಾ? ಮಾನವನ ದೌರ್ಜನ್ಯಗಳಿಗೆ ಕಡಿವಾಣವೇ ಇಲ್ಲವೇ ಎಂದು ನಾನು ಸದಾ ಕೊರಗುತ್ತಿದ್ದೇನೆ. ನಾವು ಪಶಿ ಪಕ್ಷಿ ಪ್ರಾಣಿ ವೃಕ್ಷಮಾತೆ ಎಲ್ಲರೂ ಒಂದಾಗಿ ರೊಚ್ಚಿಗೆದ್ದು ಪ್ರಕೃತಿಯೊಡನೆ ಕೈ ಜೋಡಿಸಿ ಮಾನವನ ನಿಯಂತ್ರಿಸುವ ದಿನ ಬಂದೇ ಬರುವುದೆಂದು ಕಾಯುತ್ತಿರುವೆನು. ಓ ನನ್ನ ಕುಡಿಯೇ, ನಿನಗೆ ಗೊತ್ತೇ, ಮಾನವ ಈಗೀಗ ಒಂದಿಷ್ಟು ಬೆದರಿದ್ದಾನೆ. ಪ್ರಕೃತಿ ಮಾತೆ ಸದ್ದಿಲ್ಲದೆ ಅವನ ಮೇಲೆ ಪರೀಕ್ಷಾರ್ಥವಾಗಿ ಸಣ್ಣ ಪ್ರಮಾಣದ ಕೊರೋನಾ ಕ್ಷಿಪಣಿ ಚಿಮ್ಮಿಸಿ ಪ್ರಯೋಗಿಸಿದ್ದಾಳೆ. ಜಗದೆಲ್ಲೆಡೆ ನಡೆಯಲಿದೆ ಮಾನವನ ವಿನಾಶ. ಈಗ ನಿನ್ನಂತಹ ಕಳಿತ ಫಲ ತಿನ್ನುವುದರಲ್ಲಿ ಮುಟ್ಟಲು ಭಯ ಆಗುತ್ತಿರಬಹುದು ಅವನಿಗೆ. ಈ ಭಯ ಅವನಿಗೆ ಒಂದಿಷ್ಟು ದಿನ ಅಷ್ಟೇ. ಇಷ್ಟಾದರೂ ಮಾನವ ಬುದ್ಧಿ ಕಲಿಯಲಾರ.
ವಸುಂಧರೆ ತನ್ನ ಬತ್ತಳಿಕೆಯಿಂದ ಮತ್ತೊಂದು ತೀವ್ರತರ ಕ್ಷಿಪಣಿಯನ್ನು ಮುಂದಿನ ದಿನಗಳಲ್ಲಿ ಚಿಮ್ಮಿಸುವುದು ನಿಶ್ಚಿತ ಎಂದು ಖಚಿತವಾಗಿ ಹೇಳುವೆ. ಮಾನವನಿಗೆ ಹೇಳುವವರಾರು? ಎಚ್ಚರ, ಎಚ್ಚರ, ಎಚ್ಚರ ಎಂದು ಯಾರೇ ಹೇಳಿದರೂ ಅವನು ಕೇಳಿಯಾನೆ, ಕೇಳಿಯಾನೆ. ಹಲಸಿನ ವೃಕ್ಷ ಮತ್ತು ಹಲ.